Hi, hello, welcome to Education Munnade YouTube channel. ಈ ದಿನ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಅವರು ಬಿಟ್ಟಿರ್ತಕ್ಕಂಥ question paper, model question paper ನೋಡ್ತಾ ಹೋಗೋಣ. ಇದು ಅಷ್ಟೇ, ಇದು ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಅಂದರೆ ಥ್ರೂಔಟ್ ಕರ್ನಾಟಕ ಇರೋದ್ರಿಂದ ಇಂಥ ಪೇಪರ್ಸ್ನ ನಾವು ರೆಫರ್ ಮಾಡೋದ್ರಿಂದ ನಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ತಾ ಹೋಗ್ತಿದ್ದೀನಿ. ಫಸ್ಟ್ question ನೋಡ್ಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. First, the HCF of 7 and 11 ಅಂತಕ್ಕಂಥದ್ದು. HCF ಅಂದರೆ ಮಸಾಹ ಅಂತ ಹೇಳ್ತಾ ಹೋಗ್ತೀವಿ ಕನ್ನಡದಲ್ಲಿ. ನೋಡಿ, 7 ಮತ್ತು 11 ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆಗಳು, prime numbers. That's why the what is the HCF of 7 and 11 ಏನಾಗುತ್ತೆ? 1 ಆಗಿರುತ್ತೆ. That is 1 is the right answer. Second one, the degree of the polynomial p of x 3x square minus 4ax cube plus 5x to the power 4 minus 3 is. ಅಲ್ಲಿ ನೋಡಿ, ಡಿಗ್ರಿ ಆಫ್ ಪಾಲಿನಾಮಿಯಲ್ ಅಂತ ಇರ್ತಾ ಹೋಗ್ತೀವಿ. ಡಿಗ್ರಿ ಅಂತಕ್ಕಂಥ ಮಹತ್ತಮ ಸಾಮಾನ್ಯ ಅಪವರ್ತ, ಮಹತ್ತಮವಾಗಿರ್ತಕ್ಕಂಥದ್ದು ಯಾವುದು ಅಂತಕ್ಕಂಥದ್ದು ಕನ್ನಡದಲ್ಲಿ ಕೇಳ್ತಾರೆ. ಹೈಯೆಸ್ಟ್ ಪವರ್ ಎಷ್ಟಿದೆ? 4 ಇದೆ. That is D is the right answer. Next question ನೋಡೋಣ. If a pair of linear equation x plus ky is equal to 4 and 2x plus 4y is equal to 12 are respectively parallel lines, then the value of k. ನೋಡಿ, ಪ್ಯಾರಲಲ್ ಲೈನ್ಸ್ ಅಂತಿದೆ. ಪ್ಯಾರಲಲ್ ಲೈನ್ಸ್ ಅಂತ ತಕ್ಷಣ ನೀವು have to write the condition first. Condition ಬರ್ಕೊಳ್ಳೋಣ. ಅವು ಸಮಾಂತರ ರೇಖೆಗಳು, ಸಮಾಂತರವಾಗಿರ್ತಕ್ಕಂಥ ರೇಖೆಗಳಾಗಿರೋದ್ರಿಂದ ಅವು a1 by a2 ತೊಗೊಳ್ಳೋಣ. First a1 by a2, a1 by condition ಏನು? A1 by a2 is equal to b1 by b2, b2 is not equal to the c1 by c2 ಅಂತ ಇದೆ. A1 by a2 ಎಷ್ಟಿದೆ? 1 ಡಿವೈಡ್ ಬೈ a2 ಎಷ್ಟಿದೆ? 2. That is equal to ಆಮೇಲೆ ಕೆ ಬರುತ್ತೆ, b1, b2 ಎಷ್ಟಿದೆ? 4 ಇದೆ. ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಕೆ is equal to ಏನಾಗುತ್ತೆ? 4 ಬೈ 2 ಆಗುತ್ತೆ. 2 1 2 2 ಝ. ಕೆ is equal to ಎಷ್ಟು ಬಂತು? 2. 2 is the right answer. ಅಂದರೆ ಬಿ ಎರಡನೇ ಉತ್ತರ, ಅಂದರೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗಿರ್ತಕ್ಕಂಥದ್ದು. Okay, next, the discriminant of a square plus b x plus c is equal to 0. Discriminant ಶೋಧಕ ಅಂತ ಹೇಳ್ತಾ ಹೋಗ್ತೀವಿ ಕನ್ನಡದಲ್ಲಿ. ಶೋಧಕದ ಬೆಲೆಯನ್ನು delta is equal to formula ಏನು? B square minus 4ac. ಅಂದರೆ ಎ ಸರಿಯಾದ ಉತ್ತರವಾಗಿರ್ತಕ್ಕಂಥದ್ದು. Next, the common difference of an AP is 5 comma 3 comma 1 comma minus 1. Common difference ಅಂತ ಇರ್ತಾ ಹೋಗ್ತೀವಿ, ಸಾಮಾನ್ಯ ವ್ಯತ್ಯಾಸ ಅಂತ ಇರ್ತೀವಿ ಕನ್ನಡದಲ್ಲಿ. ಸಾಮಾನ್ಯ ವ್ಯತ್ಯಾಸ ಕಳೀತಾ ಹೋಗೋಣ. D is equal to formula ಗೊತ್ತಿದೆ. D is equal to formula ಹಾಕೊಂಡು ಮಾಡ್ತಾ ಹೋಗಬೇಕು. D equals a2 minus a1. A2 ಅಂದರೆ ಎಷ್ಟಿದೆ? 3 ಮೈನಸ್ 5 ಆಗುತ್ತೆ. 3 ಮೈನಸ್ 5 ಅಂದರೆ ಅದೇ minus 2. Answer B is the right answer. B ಅನ್ನೋದೇನಾಗುತ್ತೆ? ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. The total surface area of the cone whose radius r and slant height is l. Total surface area ಅಂತ ಇರ್ತಾ ಹೋಗ್ತೀವಿ. ಟೋಟಲ್ ಸರ್ಫೇಸ್ ಏರಿಯಾ ಅಂತ ತಕ್ಷಣ ನಾವು ಅದು ಟೋಟಲ್ ಆಗಿರೋದ್ರಿಂದ that is pi r of r plus l. It is the right answer. Next, the empirical relationship between the three measures of the central tendency. ನೋಡಿ, ಕಂಪಲ್ಸರಿ ಎಲ್ಲ ಕ್ವಶನ್ಸನ್ನು ಇವೆಲ್ಲವೂ ಸಹ ರಿಪೀಟ್ ಆಗ್ತಕ್ಕಂಥ ಕ್ವಶನ್ಸೇ. ಇಲ್ಲ ನೋಡಿ, ಎಂಪಿರಿಕಲ್ ರಿಲೇಷನ್ಶಿಪ್ ಬಿಟ್ವೀನ್ ಅಂತ ಕರೀತಕ್ಕಂಥದ್ದು ಹೇಳಿರ್ತಕ್ಕಂಥದ್ದು. ಇಲ್ಲಿ ನಮಗೆ ಫಾರ್ಮುಲಾ ಗೊತ್ತಿದೆ. ಫಾರ್ಮುಲಾ ನಾನು ಡೈರೆಕ್ಟಾಗಿ ಫಾರ್ಮುಲಾ ಬರೀತೀನಿ, ಆಮೇಲೆ ನೀವು ಆಪ್ಷನ್ಸ್ ನೋಡ್ಕೊತಾ ಹೋಗುವ. 3 ಮೀಡಿಯನ್, ಹೌದಾ? 3 median, 3 median equals S Mode plus 2 mean, ಹೌದಾ? 2 ಮೀನ್ ಅಂತಕ್ಕಂಥದ್ದು, 2 ಮೀನ್ ಅಂತಕ್ಕಂಥದ್ದು. 3 ಮೀಡಿಯನ್ ಇಲ್ಲಿ ಯಾವುದು ಕೊಟ್ಟಿಲ್ಲ ನೋಡಿ, 3 ಮೀಡಿಯನ್ ಇದೆ. ಇಲ್ಲಿ ಆಪ್ಷನ್ಸ್ ನೋಡೋಣ, ಇದು ಬರೋದಿಲ್ಲ, ಇದು ಯಾಕೆಂದರೆ 3 ಅಂತಕ್ಕಂಥದ್ದಿಲ್ಲ. ಇಲ್ಲಿ ಮೋಡ್ ಈಕ್ವಲ್ಸ್ ಇಲ್ಲಿ ಕೊಡಿ, ಮೋಡ್ ಈಕ್ವಲ್ಸ್ ಅಂತ ಕೊಟ್ಟಿದ್ದಾರೆ, ಮೋಡ್ is equal ಅಂದರೆ ಮೈನಸ್ ಬರಬೇಕಾಯ್ತು, ಇದು ರಾಂಗ್ ಆಯಿತು. ಮೀನ್ ಪ್ಲಸ್ 2 ಮೋಡ್ ಇದೆ, ಇದು ರಾಂಗ್ ಇದೆ. ಅಂದರೆ mean equals 2 mode plus 3 mean, ಇದು ಸಹ ರಾಂಗ್ ಇದೆ. ಅಂದರೆ ಇಲ್ಲಿ ಎಲ್ಲವೂ ಸಹ ರಾಂಗ್ ಇರ್ತಕ್ಕಂಥದ್ದು. ಇದು ಆಲ್ಮೋಸ್ಟ್ ಆಲ್ ಇಲ್ಲಿ 3 ಇದ್ದಿದ್ರೆ ಇದು ಕರೆಕ್ಟ್ ಆಗ್ತಕ್ಕಂಥದ್ದು, ಸರಿ ಆಗ್ತಿತ್ತು. ಇದು 3 ಇದ್ದರೆ then it is correct, ಇದು ಸರಿಯಾಗಿ ಆಗ್ಬೋದಾಗಿತ್ತು, ಆದರೆ ಅದಿಲ್ಲ ಅದು. ಓಕೆನಾ? Next, the probability of an event P of E is always, ನೋಡಿ probability of an event is always is lies between ಅಂತ ಕೇಳ್ತಾರೆ, ರೇಂಜ್ ಅಂತ ಕೇಳ್ತಾರೆ, ವ್ಯಾಪ್ತಿ ಎಷ್ಟು ಅಂತ ಕೇಳ್ತಾರೆ. ಅದು 0 is less than P of E, that is less than 1 or equal to 1 ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ question ನೋಡೋಣ. ಸೆಕೆಂಡ್ ಮೇನಲ್ಲಿ ಒಂದು ಮಾರ್ಕ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ question ನೋಡೋಣ. State fundamental theorem of arithmetic. ನೋಡಿ, fundamental theorem of arithmetic compulsory ಭಾಳ ಸತಿ ರಿಪೀಟ್ ಆಗ್ತಕ್ಕಂಥ question ಇವು. ಎವ್ರಿ ನಂಬರ್ ಅಂದರೆ ಯಾವುದೇ ಆಗಲಿ composite number can be expressed as a prime factors ಅಲ್ವಾ, that is the theorem. ಅದು ಸ್ಟೇಟ್ಮೆಂಟ್ ಒಂದೇ ಬರೀಬೇಕು. Next, write the number of zeros of the polynomial P of y is equal to P of x in the given graph. ಈ ಗ್ರಾಫಲ್ಲಿ ಇರ್ತಕ್ಕಂಥದ್ದು ನಂಬರ್ ಆಫ್ ಝೀರೋಸ್ ಎಷ್ಟಿದಾವೆ? 1 2 3 4 5 ಹಾಗಿದೆ. 5 is the right answer. Next, how many solutions do the pair of linear equation a1x b plus b1y plus c1 is equal to 0, a2x plus b2y plus c2 is equal to 0 have? ನೋಡಿ, if a1 by a2 is not a2 is not equal to b1 by b2 ಅಂದರೆ ಇದು ಯಾವುದಕ್ಕೆ ಬರುತ್ತೆ? ಛೇದಿಸುವ ರೇಖೆಗಳು ಅಂತ ಇರ್ತಾ ಹೋಗ್ತೀವಿ ಕನ್ನಡದಲ್ಲಿ. ಇವನ್ ನಾವು ಇಂಟರ್ಸೆಕ್ಟಿಂಗ್ ಲೈನ್ಸ್ ಅಂತ ಇರ್ತೇವೆ. It will have only one solution, ಹೌದಾ? ಒನ್ ಸೊಲ್ಯೂಷನ್ ತಾನೆ? ಎಸ್, ಒನ್ ಸೊಲ್ಯೂಷನ್ ಅಂತ ಬರೀಬೋದು. ಒಂದೇ ಒಂದು ಪರಿಹಾರವನ್ನು ಮಾತ್ರ ಹೊಂದಿರುತ್ತೆ. Next, write the standard form of quadratic equation for x plus 1 divide by 2 equals 1 by x ಅಂತಿದೆ. ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತ ಇರ್ತಾ ಹೋಗ್ತೀವಿ, ಓರೆ ಗುಣಾಕಾರ ಅಂತ ಹೇಳ್ತೀವಿ. ಎಕ್ಸ್ ಇಂದ ಮಲ್ಟಿಪ್ಲಿಕೇಶನ್ ಮಾಡಿ, x into x x square plus 1 x equals 2 ಆಗುತ್ತೆ. X square plus 1 x minus 2 equals 0. ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಇದು ಸ್ಟ್ಯಾಂಡರ್ಡ್ ಫಾರ್ಮ್ ಅಂತ ಬರೀಬೋದು. Write the formula to find the distance of the point P of x comma y from the origin. ನೋಡಿ, ಫ್ರಮ್ the origin ಅಂತ ಹೇಳಿದರೆ ವ್ಯಾಲ್ಯೂ ಡೈರೆಕ್ಟಾಗಿ ಬರೆಯೋಣ. D is equal to square root of x square plus y square. ಇದು ಸರಿಯಾದ ಉತ್ತರ ಆಗಿದೆ. Next, the write the value of sine 30 degree. Sine 30 degree ಎಲ್ಲರಿಗೂ ಗೊತ್ತಿದೆ, 1 by 2, correct. Write the formula to find the value of the volume of the sphere. ನೋಡಿ, volume of the sphere formula ಗೊತ್ತಿದೆ. Volume of the sphere is equal to 4 by 3 pi r cube, 4 by 3 pi r cube, that is right answer. Next, if P of E complement is equal 0.25, then P of E ಕಂಡುಹಿಡಿಬೇಕು. ಪಿ ಆಫ್ ಇ ನೋಡಿ, ಇದು ಫಾರ್ಮುಲಾ ಇದೆ ನಮಗೆ, ಆಲ್ರೆಡಿ ಫಾರ್ಮುಲಾ ಕೊಟ್ಟಿದ್ದಾರೆ. P of E plus P of E complement is equal to the 1 ಅಂತ ಕೊಟ್ಟಿದ್ದಾರೆ. ಅವಾಗ P of E complement ಬೇಕು, ಇದು ಕೊಟ್ಟಿದ್ದಾರೆ. ಇದನ್ನು ಡೈರೆಕ್ಟಾಗಿ ವ್ಯಾಲ್ಯೂ ಈ ಕಡೆ ತೊಗೊತೀನಿ, ಮೈನಸ್ 1 ಮೈನಸ್ 0.25 ಆಗುತ್ತೆ. ಅದನ್ನು ನಮಗೆ ಆನ್ಸರ್ ಏನಾಗುತ್ತೆ? 0.075 is the answer. Okay, ಇದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಸೆಕೆಂಡ್ 2 ಮಾರ್ಕ್ಸ್ question ನೋಡ್ಬಿಡೋಣ. 2 ಮಾರ್ಕ್ಸ್ question ತುಂಬ ಫಾಸ್ಟಲ್ಲಿ ಮಾಡ್ತಾ ಹೋಗೋಣ. ಯಾಕೆ ಅಂದರೆ ಫಾಸ್ಟಾಗಿ ಯಾವುದೇ ಆಗಲಿ ನಾವು ಕಲ್ತಿರೋದನ್ನು ಫಾಸ್ಟಾಗಿ ಮಾಡಬೇಕು, ಟೈಮ್ನ ಸೇವ್ ಮಾಡ್ತಾ ಹೋಗ್ಬೇಕು ಯಾವಾಗಲೂ, ಆವಾಗ ನಮ್ಗೆ ಈಸಿ ಆಗ್ತಾ ಹೋಗುತ್ತೆ. ನೋಡಿ, ಸಾಲ್ವ್ the elimination method. ಇಲ್ಲಿ ಎಲಿಮಿನೇಷನ್ ಮೆಥಡಲ್ಲಿ ಸಾಲ್ವ್ ಮಾಡಬೇಕು. 2x plus x plus 2y is to 16, then x minus 2y is to 4 ಅಂತ ಕೊಟ್ಟಿದ್ದಾರೆ. ಅಂದರೆ x plus 2y equals 16 ಅಂತ ಕೊಟ್ಟಿದ್ದಾರೆ. Second one x minus 2y equals 4 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡೋಣ, ಎರಡು ಆ್ಯಡ್ ಮಾಡ್ತಾ ಹೋಗೋಣ. ಆ್ಯಡ್ ಅಂತ ಬರೆಯೋಣ, ಆ್ಯಡ್ ಕೂಡ್ತಾ ಹೋಗೋಣ. ಈ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿ 2x is equal to ಎರಡನ್ನ ಆ್ಯಡ್ ಮಾಡಿ 16 ಅಂದರೆ 20 ಆಗುತ್ತೆ. ಅವಾಗ ಎಕ್ಸ್ ಡಿವೈಡ್ ಮಾಡಿ 2 ಇಂದ 2 ಟೆನ್ಸ್ ಅಂದರೆ ಎಕ್ಸ್ ಈಕ್ವಲ್ಸ್ 10 ಆಯಿತು. ಎಕ್ಸ್ ಈಕ್ವಲ್ಸ್ 10 ಅಂದರೆ ವೈ ವ್ಯಾಲ್ಯೂ ಕಂಡುಹಿಡಿಬೋದಲ್ವ? ಒಂದು ಯಾವ್ದ್ರಲ್ಲಾದ್ರು ಒಂದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಯಾವ್ದ್ರಲ್ಲಿ ಮಾಡೋಣ? ಎಕ್ಸ್ ವ್ಯಾಲ್ಯೂ 10 ಆಗಿರೋದ್ರಿಂದ x plus 2y is equal to 16 ಆಗುತ್ತೆ. ನೋಡಿ, ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ? 10 ಅಂತ ತೊಗೊಳ್ಳೋಣ. 10 is equal to 2y is equal to 16 ಆಯಿತು. Then 2y equals 16 ಈ ಕಡೆ ಮೈನಸ್ ಮಾಡ್ತಾ ಹೋಗೋಣ. 16ರಲ್ಲಿ 10 ಕಳಿಬೇಕು, 6 ಆಗುತ್ತೆ. Then it implies ಅಂದರೆ ವೈ is equal to ಏನಾಗುತ್ತೆ? 2 ಇಂದ 2 3 is 6, ಅಂದರೆ ವೈ is to 3 ಆಗುತ್ತೆ. 2 ಮಾರ್ಕ್ಸ್ ಕಂಪಲ್ಸರಿ, ಇವೆಲ್ಲವೂ ಸಹ ಕಂಪಲ್ಸರಿ ಕ್ವಶನ್ಸ್, 100% ಅಂತ ಹೇಳ್ತೀನಿ ನಾನು ಇಂಥವು. ನೆಕ್ಸ್ಟ್ ಇದು ನೋಡಿ, 18 ಆಲ್ಸೋ 100% question. ಯಾಕೆ? ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಇರ್ತಕ್ಕಂಥದ್ದು. ಫ್ಯಾಕ್ಟರೈಸೇಷನ್ ಮೆಥಡ್ ನೋಡೋಣ. ನೋಡಿ, ತುಂಬ ಈಸಿ ಇರ್ತಕ್ಕಂಥ ಮೆಥಡ್, ಹೌದಾ? ಫ್ಯಾಕ್ಟರೈಸೇಷನ್ ಎಲ್ಲರಿಗೂ ಗೊತ್ತಿದೆ ನಿಮಗೆ, ಯಾವ ರೀತಿಯಾಗಿ ಫ್ಯಾಕ್ಟರೈಸೇಷನ್ ಮಾಡಬೇಕು. First term last term multiplication ಮಾಡ್ತಾ ಹೋಗಿ, ಅಂದರೆ 12x square ಆಗುತ್ತೆ. 2 ಟರ್ಮ್ಸ್ ಆಗಿ ಬರೀಬೇಕು. 12x square means we have to write. ಇಲ್ಲಿ ನೋಡಿ, ನಾನು ಇದನ್ನು ಈ ಕಡೆ ಪೇಜಲ್ಲಿ ಮಾಡ್ತಾ ಹೋಗ್ತೀನಿ. X square plus 7x plus 12 equals 0 ಅಂತ ತೊಗೊಂಡ್ರೆ 12x plus 12x square ಆಗುತ್ತೆ. ಇದನ್ನು 2 ಟರ್ಮ್ಸ್ ಆಗಿ ಅಂದರೆ 4 3 12, ಮಿಡಲ್ ಟರ್ಮನ್ನು ಬರುತ್ತೆ ನೋಡಿ, ಆ್ಯಡ್ ಮಾಡಿದ್ರೆ, ಹೌದಾ? X square plus 4x plus 3x plus 12 equals 0 ಅಂತ ಬರೆಯೋಣ. ಇವೆರಡರಲ್ಲಿ ಕಾಮನ್ ಎಕ್ಸ್ ಕಾಮನ್ ತೆಗೆದು ಎಕ್ಸ್ ಪ್ಲಸ್ 4 ಆಗುತ್ತೆ. ಪ್ಲಸ್ 3 ಕಾಮನ್ ತೆಗೆದ್ರೆ ಅಗೈನ್ ಎಕ್ಸ್ ಪ್ಲಸ್ 4 ಬರುತ್ತೆ. That is equal to 0. Then x plus 4 of then x plus 3 ಅಂತ ತೊಗೊಳ್ತೀವಿ. ಅವಾಗ values is equal to 0, x is equal to minus 4 ಆಗುತ್ತೆ, correct? And x is equal to minus 3 ಆಗುತ್ತೆ. ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ಏನು ಕೇಳಿದರೆ ನೋಡಿ, ಆರ್ ಅಂತ ಕೇಳಿದರೆ, if the roots of the quadratic equation ನೋಡಿ x square plus 4x plus k is to 0 are equal ಅಂತ ಹೇಳಿದರೆ ಫೈಂಡ್ the K value. ಅಂದರೆ ನಾವೇನು ಮಾಡಬೇಕಂದ್ರೆ they are equal ಅಂತ ತಕ್ಷಣ ಡೆಲ್ಟಾ ವ್ಯಾಲ್ಯೂ ತೊಗೊಳ್ಬೇಕು. ಡೆಲ್ಟಾ is to 0 ಅಂತ ಅರ್ಥ. ಆ ಡೆಲ್ಟಾ is to 0 ಅಂತ ಹಾಕೊಂಡು b square minus 4ac ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ we get the value. Okay, ಅದು ಮಾಡ್ಕೊಳ್ಳಿ. Next, find the sum of the first 20 terms of AP 3, 6, 9 by using formula ಅಂತ ಕೇಳಿದರೆ ಅದು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಮಾಡ್ತಕ್ಕಂಥದ್ದು. ಎ ವ್ಯಾಲ್ಯೂ 3 ಆಗುತ್ತೆ. ಡಿ ವ್ಯಾಲ್ಯೂ ನೋಡೋಣ. ಎ ವ್ಯಾಲ್ಯೂ A value 3, D value 19th question. ಇದು 19th ಕ್ವಶನ್ಗೆ ಸಂಬಂಧಪಟ್ಟಂಗೆ 19th question. A value 3 ಇದೆ, ಡಿ ವ್ಯಾಲ್ಯೂ ಆಲ್ಸೋ 3 ಆಗುತ್ತೆ. Then sum of 20 terms n is to 20 ಆಗುತ್ತೆ. 20 ಅಂದರೆ sum S n equals n by 2 of 2a plus 2a plus n minus 1 into d, ಕರೆಕ್ಟಾ? ವ್ಯಾಲ್ಯೂ ಎಸ್ 20 ಅಂತ ತೊಗೊಳ್ಬೇಕು. 20 ಬೈ 2 ಆಗುತ್ತೆ, divide by 2 of 3 plus 20 minus 1 of d means 3 ಆಗುತ್ತೆ. Then divide ಮಾಡಿ 10 ಬರುತ್ತೆ, that is 6 plus 19 into 3, correct? 19 into 3, then 10, 6 plus 19 3 19 ಮೂರಲೆ 57 ಅಂತ ಇರ್ತಾ ಹೋಗ್ತೀವಿ. Then 10, ಅವೆರಡನ್ನ ಕೂಡ್ತಾ ಹೋಗಿ ಎಷ್ಟು 63 ಆಗುತ್ತೆ. 63 ಮೈನಸ್ ಮಲ್ಟಿಪ್ಲಿಕೇಶನ್ ಮಾಡಿ 630 ಅಂದರೆ 20 ಟರ್ಮ್ಸನ್ನು ಸಮ್ ಈ ಥರ ಬರಿಬೋದು. ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೆಕ್ಸ್ಟ್ ಎ ವರ್ಟಿಕಲ್ ಪೋಲ್ ನೋಡಿ, ಇದು ಎಲ್ಲ ಕ್ವಶನ್ಸ್ ರಿಪೀಟ್ ಆಗಿರ್ತಕ್ಕಂಥ question. ಅದಕ್ಕೆ ನೀವು 100% ಇಂಥ ಕ್ವಶನ್ನ ಮಾಡ್ತಾ ಹೋಗಿ ನಾನು ಹೇಳೋದು. ಲಾಸ್ಟ್ ಟೈಮು ಇದೇ ರಿಪೀಟ್ ಮಾಡ್ತಿದ್ದೀನಿ, ಮತ್ತೊಮ್ಮೆ ಅದನ್ನೇ ಹೇಳ್ತಾ ಇದ್ದೀನಿ. ನೋಡಿ, ಎ ಪೋಲ್ ಕೊಟ್ಟಿದ್ದಾರೆ, ಅದು ಒಂದು ಕಂಬ 6 meter cast 4 meter length shadow ಕೇಳಿದ್ದಾರೆ. ಅದೇ ಟೈಮಲ್ಲಿ ಸೇಮ್ ಬಿಲ್ಡಿಂಗ್ ಒಂದು ಶಾಡೋ 28 ಆದರೆ ಅದರ ಹೈಟ್ ಎಷ್ಟಾಗಿದೆ ಅಂತ ಕೇಳಿದ್ದಾರೆ. ಅದಕ್ಕೆ ನಾವೇನು ಮಾಡಬೇಕು, ಎರಡು ಟ್ರಯಾಂಗಲ್ ಸಿಮಿಲರ್ ಟ್ರಯಾಂಗಲ್ಸನ್ನು ಹಾಕ್ಕೊಳ್ಬೇಕು. ಸಿಮಿಲರ್ ಟ್ರಯಾಂಗಲ್ಸ್ ಹೇಗೆ ನೋಡಿ, ಸಿಮಿಲರ್ ಟ್ರಯಾಂಗಲ್ಸ್ ಒಂದು ಸ್ಮಾಲ್ ಒಂದು ಟ್ರಯಾಂಗಲ್ ಹಾಕೊಳ್ಳೋಣ, ಒಂದು ದೊಡ್ಡದು ಹಾಕೋಣ. ಯಾವ ಇದೇ ಥರ ಹಾಕಬೇಕು ಅಂತೇನಿಲ್ಲ, ಒಟ್ಟು ಸಿಮಿಲರ್ ಟ್ರಯಾಂಗಲ್ಸ್ ಹಾಕ್ಕೊಳ್ಳೋಣ ಅಷ್ಟೇ. ನೋಡಿ, ಎ ಬಿ ಸಿ ಅಂತ ತೊಗೊಳ್ಳೋಣ, ಎ ಬಿ ಸಿ ಅಥವಾ ಡಿ ಇ ಎಫ್ ಅಂತ ತೊಗೊಳ್ಳಿ. ಇಲ್ಲಿ 6 ಮೀಟರ್ ಹೈಟ್ ಇದ್ದರೆ ಅದು ಶಾಡೋ 4 ಮೀಟರ್ ಅಂತ ಹೇಳಿದೆ. ಇದ್ರದ್ದು ಒಂದು ಬಿಲ್ಡಿಂಗ್, ಇದು ಡಿ is building, ಅದು ಶಾಡೋ ಕೊಟ್ಟಿದ್ದಾರೆ 28 ಮೀಟರ್ ಅಂತ ಕೊಟ್ಟಿದ್ದಾರೆ. ಇದು ಹೈಟ್ ಕಂಡಿದೆ ಅಂತ ಹೇಳಿದ್ದಾರೆ. ನೋಡಿ, ನಾನು ಇದು ಸಿಂಬಲ್ ಬರೆದಿರ್ತಕ್ಕಂಥದ್ದು. ಓಕೆ, ರೇಷಿಯೋ ಹೇಗೆ ಬರೆಯೋಣ? AB divide by BC is equal to the DE divide by EF ಅಂತ ತೊಗೊಂಡು ಬಂದು ನಾವು ಬೇಕಾದ್ರೆ 6 by 4 is equal to ಇದನ್ನು ಹೈಟ್ ಎಕ್ಸ್ ಅಂತ ತೊಗೊಳೋಣ, ಎಕ್ಸ್ ಬೈ 28 ಅಂತ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಕ್ಸ್ is equal to ಏನಾಗುತ್ತೆ, 28 into 6 divide by ಆ 4 ಅಲ್ಲೇ ಇರುತ್ತೆ. 4ಇಂದ ಡಿವೈಡ್ ಮಾಡಿ 4 1 4 8 ಝ ಅಲ್ಲ 4 7 ಝ 4 7 ಝ ಆಗುತ್ತೆ. ಎಕ್ಸ್ is equal to 42 ಆಗುತ್ತೆ, 42 ಮೀಟರ್. ಅಂದರೆ height of the building is 42 meter ಆಗುತ್ತೆ. ಓಕೆ, ಆ ರೀತಿಯಾಗಿ ನಾವು ಮಾಡ್ತಾ ಬಿಡಿಸ್ತಾ ಹೋಗಬೇಕು. ನೆಕ್ಸ್ಟ್ ನೋಡಿ, ಆರ್ question ಅಂತ, ಅದಕ್ಕೆ ಆರ್ ಅಂತ ಇನ್ನೊಂದು question ಕೊಟ್ಟಿದ್ದಾರೆ. ಆರ್ question ನೋಡ್ತಾ ಹೋಗಿ. ಆರ್ question ನಾವು we have to prove it. Triangle POQ is similar to the triangle OSOR. ಇಲ್ಲಿ ನೋಡಿ, ಇವೆರಡು ಪ್ಯಾರಲಲ್ ಕೊಟ್ಟಿದ್ದಾರೆ. ಇವೆರಡು ಪ್ಯಾರಲಲ್ ಇರೋದ್ರಿಂದ ನಾನು ನೇರವಾಗಿ ಹೇಳ್ತೀನಿ, ಈ ಆ್ಯಂಗಲ್ ಇದೆ ಆಲ್ಟರ್ನೇಟ್ ಆ್ಯಂಗಲ್ ಆಗುತ್ತೆ, ಇದು ಇದು ಆಲ್ಟರ್ನೇಟ್ ಆ್ಯಂಗಲ್ ಆಗುತ್ತೆ, ಇದು ಇದು ವರ್ಟಿಕಲ್ ಆಪೋಸಿಟ್ ಆ್ಯಂಗಲ್ ಆಗುತ್ತೆ. ಮತ್ತು ಎ ಎ ಎ ಕ್ರೈಟೀರಿಯಾ ಪ್ರಕಾರ those two triangles are similar. ಮುಗೀತಲ್ವಾ 2 ಮಾರ್ಕ್ಸ್ಗೆ? ಹಾಂ, ಓಕೆ, ರೈಟ್. ನೆಕ್ಸ್ಟ್ question ನೋಡೋಣ. ಇನ್ನೇ ಫಿಗರ್ ನೋಡಿ, ಇದು ಎಕ್ಸಲೆಂಟ್ question ಅಂತ ಹೇಳ್ಬೋದು. CA and CB are the tangents. If AB is to AC, then find the angle of OAB. ಎಲ್ಲಿದೆ OAB? ಈ ಆ್ಯಂಗಲ್ ಕೇಳ್ತಿದ್ದಾರೆ. ತುಂಬ ಈಸಿ ಇರ್ತಕ್ಕಂಥ ಪ್ರಾಬ್ಲಮ್. ನಾನು ಇಲ್ಲಿ ಡೈರೆಕ್ಟಾಗಿ ಇದನ್ನು ಇಲ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ತುಂಬ ಈಸಿ ಇರ್ತಕ್ಕಂಥದ್ದು. ಹೇಗೆ ಇವೆರಡು ನೋಡಿ, ಇವರು ಗಿವನ್ ಕೊಟ್ಟಿದ್ದಾರೆ. These two lines they are given equal. ಇವೆರಡು ಈಕ್ವಲ್ ಇದೆ ಅಂದರೆ AC is equal to the BC. ಯಾಕೆ ಇವೆರಡು ಈಕ್ವಲ್ ಅಂತ ನಾನು ಬರೀತಿದ್ದೀನಿ? Because they are tangents, ಹೌದಾ? ಈ all see ABC triangle is ABC triangle ಏನಾಗಿತ್ತು ಅಲ್ಲಿ ಇಕ್ವಿಲೇಟರಲ್ ಟ್ರಯಾಂಗಲ್ ಆಯ್ತು. ಇಕ್ವಿಲೇಟರಲ್ ಟ್ರಯಾಂಗಲ್ ಮೀನ್ಸ್ ಇದು 60 ಡಿಗ್ರಿ ಇರಲೇಬೇಕು, ಹೌದಾ? 60 ಡಿಗ್ರಿ ಇರಲೇಬೇಕು. ಯಾಕೆ? ಇಕ್ವಿಲೇಟರಲ್ ಟ್ರಯಾಂಗಲಲ್ಲಿ all angles are equal, that is 60 degree ಆಗಿರ್ತದೆ. 60 60 60 60 60 ಇದೆ ಅಂದರೆ ಇಲ್ಲಿ ನೋಡಿ, ತುಂಬ ಈಸಿ ಮೆಥಡ್ ನಿಮ್ಗೆ. We know that the angle ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟ್, ಇದು ಬರೀಲೇಬೇಕಾಗಿರುತ್ತೆ, ಅದಕ್ಕೆ ಇದನ್ನು ಬರೀತಾ ಇದ್ದೀನಿ. Angle OAC equals 90 degree. ಯಾಕೆ? See, because it is the tangent. ಇದು OA ಏನಿದೆ that is the radius. The tangent is always perpendicular the radius. ಅದಕ್ಕೆ ನಾವು 90 ಡಿಗ್ರಿ ಅಂತ ಬರೀಬೋದು. Then angle OAC is equal to ಏನಾಗುತ್ತೆ? ಎರಡು ಆ್ಯಂಗಲ್ ಬರ್ತದೆ, OAB plus angle BAC ಅಂತ ಬರೀಬೋದು. ಇದು ಗೊತ್ತಿಲ್ಲ ನಮಗೆ, ಇದು OAB ಹಾಗೆ ಬರೀತೀನಿ, OAB plus ಇದು ಆ್ಯಂಗಲ್ ಏನಾಗುತ್ತೆ, ಇದು 90 ಇದೆ, ಬರೆಯೋಣ, ಇದು 90. ಇದು ಆ್ಯಂಗಲ್ ಎಷ್ಟಿದೆ? 60 ಡಿಗ್ರಿ. ಯಾಕೆ ಇಲ್ಲಿ ಆಲ್ರೆಡಿ ಬರ್ದಿದ್ದೀವಿ ನೋಡಿ, 60 ಡಿಗ್ರಿ ಅಂತ ನಾವು ತೋರಿಸಿದ್ದೀವಿ. Okay, angle OAB is equal to ಇದು ಮೈನಸ್ ಮಾಡ್ತಾ ಹೋಗಿ, 90 ಮೈನಸ್ 60 ಅಂದರೆ 30 ಡಿಗ್ರಿ. ನೋಡಿ, ನೇರವಾಗಿ ತುಂಬ ಈಸಿ ಆಗಿರ್ತಕ್ಕಂಥ question, ತುಂಬ ಅಚ್ಚುಕಟ್ಟಾಗಿರ್ತಕ್ಕಂಥ question, ತುಂಬ ಚೆನ್ನಾಗಿದೆ. ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಈ ಥರದ question. ಓಕೆ, ನೆಕ್ಸ್ಟ್ question ನೋಡೋಣ. ತುಂಬ ಈಸಿ ಇರ್ತಕ್ಕಂಥ ಕ್ವಶನ್ನೇ ಇದೆ. ನೆಕ್ಸ್ಟ್ ಒನ್ ನೋಡೋಣ, question ನಂಬರ್ 22. 22 question ನೋಡ್ತಾ ಹೋಗೋಣ. Okay, what is find the distance between, ನೋಡಿ ಡಿಸ್ಟೆನ್ಸ್ ಫಾರ್ಮುಲಾದಲ್ಲಿ find the distance between the point 5, 2 and 2, 6 by using distance formula. Distance formula ಏನು? D is equal to square root of x2 minus x1 whole square plus y2 minus y1 whole square. Formula ಹಾಕೊಂಡು ಮಾಡೋದು. D is equal to square root of x2 ಅಂದರೆ ಯಾವುದು? ಇದನ್ನು x1 ಅಂತ ತೊಗೊಳ್ಳೋಣ, ಇದು y1 ಆಗುತ್ತೆ, ಇದು x2 ಅಂತ ತೊಗೊಳ್ಬೇಕು, ಇದು y2 ಆಗುತ್ತೆ. x2 ಅಂದರೆ 2 minus 5 whole square plus ಮತ್ತು 6 ಇದೆ, 6 ಮೈನಸ್ 2 ಹೋಲ್ ಸ್ಕ್ವೇರ್ ಆಗುತ್ತೆ. ಓಕೆ, ಇದು ನೋಡಿ root minus 3 whole square plus 4 whole square, ಅದೇನಾಗುತ್ತೆ? ಇದು ರೂಟ್ 9 ಪ್ಲಸ್ 16 ಆಗುತ್ತೆ. That is equal to root 25 equals 5 unit. Unit ಆಗುತ್ತೆ. 5 ಮಾನಗಳಂತ ಬರಿತಾ ಹೋಗ್ತೀವಿ. ಡಿಸ್ಟೆನ್ಸ್ ಫಾರ್ಮುಲಾ ಈಸಿ ಇರ್ತಕ್ಕಂಥ, ತುಂಬ ಈಸಿ ಇದೆ. ಅಂದರೆ ಇದರಲ್ಲಿ ಯಾವ್ದು ಬೇಕಾದ್ರೂ ಕೇಳ್ಬೋದು. ಮಿಡ್ ಪಾಯಿಂಟ್ ಫಾರ್ಮುಲಾ ಆದರೂ ಕೇಳ್ಬೋದು, ಡಿಸ್ಟೆನ್ಸ್ ಫಾರ್ಮುಲಾ ಆದರೂ ಕೇಳ್ಬೋದು, ಸೆಕ್ಷನ್ ಫಾರ್ಮುಲಾ ಆದರೂ ಕೇಳ್ಬೋದು. 2 ಮಾರ್ಕ್ಸ್ಗೆ ನಾವು ಏನು ಮಾಡಬೇಕು, ಎಲ್ಲವೂ ಒಂದೊಂದು ರೆಡಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಅವಾಗ ಈಸಿ ಆಗಿರುತ್ತೆ. ನೆಕ್ಸ್ಟ್ ಇನ್ the given ಫಿಗರಲ್ಲಿ ಸೈನ್ alpha ಮತ್ತು ಕಾಸ್ ಬೀಟಾ ಕೇಳಿದ್ದಾರೆ. ಭಾಳ ಸತಿ ಈ ಥರ ರಿಪೀಟ್ ಆಗ್ತಿದೆ. ಸೈನ್ ಆಲ್ಫಾ, ಆಲ್ಫಾ ಎಲ್ಲಿದೆ ಫಸ್ಟ್ ಇದನ್ನು ನೋಡ್ತಾ ಹೋಗೋಣ. ಈ ಆಲ್ಫಾದಿಂದ ಆಪೋಸಿಟ್ ಸೈಡ್ 5 ಆಗುತ್ತೆ, ಹೈಪಾಟಿನಸ್ ಇದೆ, ಇದು ಚೇಂಜ್ ಆಗಲ್ಲ, ಯಾವಾಗಲೂ ಹೈಪಾಟಿನಸ್ ಚೇಂಜ್ ಆಗಲ್ಲ. ಆದರೆ ಇದು ಇವಕ್ಕೆ ಆಲ್ಫಾ ಅವಕ್ಕೆ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ.
ಆಲ್ಫಾ, ಸೈನ್ ಆಲ್ಫಾ ತೊಗೊತೀನಿ. ಸೈನ್ ಆಲ್ಫಾ ಅಂದರೆ ಏನು? Opposite side, opposite by hypotenuse, right? Opposite ಎಷ್ಟಿದೆ? ಆಪೋಸಿಟ್ ಸೈಡ್ 5 ಇದೆ, 5 ಬೈ 13 ಆಯಿತು. ಓಕೆ, ನೆಕ್ಸ್ಟ್ ಕಾಸ್ ಬೀಟಾ ಅಂತ ತೊಗೊಳೋಣ. ಕಾಸ್ ಬೀಟಾ ಏನು ಫಾರ್ಮುಲಾ ಏನು? ಅಡ್ಜಸೆಂಟ್ ಸೈಡ್ ಬೈ ಹೈಪಾಟಿನಸ್ ಅಂತಿದೆ. ಅಡ್ಜಸೆಂಟ್ ಸೈಡ್ ಎಷ್ಟಿದೆ ನೋಡಿ, ಇಲ್ಲಿ ಬೀಟಾ ಅಂದರೆ ಇಲ್ಲಿದೆ, ಅಡ್ಜಸೆಂಟ್ ಸೈಡ್ ಯಾವುದು? ಇದು ಆಗುತ್ತೆ. ಮತ್ತು adjacent side 5 divide by 13 same ಬರುತ್ತೆ, 5 by 13, 5 by 13. ನೋಡಿ, ಎಕ್ಸಲೆಂಟ್ question ಅಂತ ಹೇಳ್ತಾ ಹೋಗ್ತೀನಿ. 24th ಇದೆಯಲ್ಲ, ತುಂಬ ಎಕ್ಸಲೆಂಟ್ ಆಗಿರ್ತಕ್ಕಂಥ question. ಇಲ್ಲಿ ನಾನು ನೇರವಾಗಿ ಹೋಗ್ತಾ ಇದ್ದೀನಿ. ಫಸ್ಟ್ ಎಸ್ ಬರೀತಾ ಹೋಗೋಣ. ಎಸ್ ಯಾವುದು? ಕೊಟ್ಟಿರ್ತಕ್ಕಂಥ ನಂಬರ್ಸ್ನ ಬರೆಯೋಣ. 2 comma 4 comma 8 comma 16 comma 32 comma 64 comma 128 comma 256. ಇದು ವ್ಯಾಲ್ಯೂಸ್ ಕೊಟ್ಟಿದ್ದಾರೆ. ಹಾಗಾದರೆ ಎನ್ ಆಫ್ ಎಸ್ ಈಕ್ವಲ್ಸ್ ಎಷ್ಟಾಗುತ್ತೆ? 1 2 3 4 5 6 7 8 ಇದೆ, that is 8 ಆಯಿತು. ಅಲ್ಲಿ ಅವ್ರು ಕೇಳಿದ್ರು find the probability of that the card taken is a cube number. Cube numbers ಯಾವ್ಯಾವ ಇದಾವೆ ಅಂತಕ್ಕಂಥ ನೋಡೋಣ. ಕ್ಯೂಬ್ ನಂಬರ್ಸ್ ಮಾತ್ರ ಬರೀಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಕ್ಯೂಬ್ ನಂಬರ್ಸ್ ಯಾವುದಿದೆ? 8 ಇದೆ, 2 ಕ್ಯೂಬ್ ಆಗುತ್ತೆ. ಆಮೇಲೆ 4 2 ಕ್ಯೂಬ್, 3 ಕ್ಯೂಬ್ ಇಲ್ಲ, 4 ಕ್ಯೂಬ್ ಇದೆ, 64 ಇದೆ, ಮತ್ತು 5 ಕ್ಯೂಬ್ ಇಲ್ಲ. ಹಾಗಾಗಿ ಎಷ್ಟು ನಂಬರ್ಸ್ ಇದ್ದಾವೆ? 2 ಮತ್ತು ಇವೆರಡೇ ಎರಡು ನಂಬರ್ಸ್ ಇದ್ದಾವೆ. ಆವಾಗ ನಾವು ಫಸ್ಟ್ ಎ ಅಂತ ಇದನ್ನು ತೊಗೊಂಡ್ರೆ we have to write here. ನೋಡಿ, ಆ ಎರಡು ಎನ್ ಆಫ್ ಎ ಅಂತ ತೊಗೊತೀನಿ ಡೈರೆಕ್ಟಾಗಿ, ಎರಡೇ ನಂಬರ್ ಇರೋದ್ರಿಂದ 2 ಆಗುತ್ತೆ. Therefore probability of E equals n of A divide by n of S ಅಂತ. ಎನ್ ಆಫ್ ಎ ಇದು n of A divide by n of S. N of A ಎಷ್ಟಿದೆ? 2 ಡಿವೈಡ್ ಬೈ 8 ಆಗುತ್ತೆ. ಅದು ಡಿವೈಡ್ ಆದರೂ ಮಾಡ್ಬೋದು, ಇಲ್ಲ ಅಷ್ಟನ್ನೇ ಬರೀಬೋದು, ಕರೆಕ್ಟಾ? ಇವು ನಾವು ಏನು ಮಾಡಬೇಕು? ಕ್ಯೂಬಿಕ್ ನಂಬರ್ನ ಸಹ ಕಲ್ತಿರಬೇಕು. ಕ್ಯೂಬಿಕ್ ನಂಬರು, ಸ್ಕ್ವೇರ್ ನಂಬರು ಮತ್ತು ಪ್ರೈಮ್ ನಂಬರ್ಸ್ ಪರ್ಫೆಕ್ಟ್ ಆಗಲೇಬೇಕು. ಹಾಗಾಗಿ ಅದನ್ನು ಪರ್ಫೆಕ್ಟ್ ಆದರೆ ತುಂಬ ಈಸಿಯಾಗಿ ನೀವು ಮಾರ್ಕ್ಸ್ ತೆಗಿಬೋದು. ನೆಕ್ಸ್ಟ್ question ನೋಡೋಣ. 3 marks questions. 3 marks questions ಎಷ್ಟಿರ್ತವೆ? 3 marks questions ನಿಮಗೆ ಗೊತ್ತಿದೆ ಆಲ್ರೆಡಿ, 9 ಇರ್ತವೆ, 27 ಆಗುತ್ತೆ. ಇದರಲ್ಲಿ ನೋಡಿ, ಎಲ್ಲವೂ ನಾನು ಸಾಲ್ವ್ ಮಾಡಲ್ಲ. ಇದರಲ್ಲಿ ಏನು ಇಂಪಾರ್ಟೆಂಟ್ ಇದೆಯಲ್ಲ ಅವನ್ನ ಮಾತ್ರ ಸಾಲ್ವ್ ಮಾಡ್ತಾ ಹೋಗೋಣ, ಯಾಕಂದರೆ ಆಲ್ರೆಡಿ ರಿಪೀಟ್ ಆಗಿರ್ತಕ್ಕಂಥ question ತುಂಬ ಇದ್ದಾವೆ. Prove that root 3 is an irrational number. ನೋಡಿ, ಅದೆಲ್ಲರೂ ಸಹ ನೀವು ಮಾಡ್ತೀರಾ. ನೆಕ್ಸ್ಟ್ question ಹೋಗ್ತೀನಿ. Find the zeros of the polynomial x square minus 6x plus 8 and verify the relation ಇರೋದ್ರಿಂದ ಇದೊಂದು ಸ್ವಲ್ಪ ತೋರಿಸ್ತೀನಿ ನಾನು ನಿಮಗೆ ಹೇಗೆ ಮಾಡೋದಂತ. X square minus 6x, x square minus 6x, ಇಲ್ಲಿ ನೋಡೋಣ. X square minus 6x plus 8 is equal to 0, ಕರೆಕ್ಟಾ? ಒಂದು ಸತಿ ನೋಡ್ಬೇಡ. S C x square minus 6x plus 8 is equal to 0. ಈ ಫಸ್ಟ್ ಟರ್ಮ್ ಲಾಸ್ಟ್ ಟರ್ಮ್ನ ಮಲ್ಟಿಪ್ಲಿಕೇಶನ್ ಮಾಡಿ, 8 ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದನ್ನು 2 ಟರ್ಮ್ಸ್ ಆಗಿ ಬರಿಬೇಕು, 4 2 ಝ ಎಕ್ಸ್ ಎಕ್ಸ್. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಏನಂದರೆ ಯಾವುದಕ್ಕೆ ಪ್ಲಸ್ ಯಾವುದಕ್ಕೆ ಮೈನಸ್ ಕೊಡಬೇಕು. ಇಲ್ಲಿ ಇದು ಪ್ಲಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ ಇದೆ, ಮಿಡಲ್ ಟರ್ಮು ಎರಡಕ್ಕೂ ಮೈನಸ್ ಕೊಡಲೇಬೇಕು. ಹಾಗಾದರೆ x square minus 4x minus 2x plus 8 is to 0 ಆಗುತ್ತೆ. Take the common here, common ತೆಗೆಯೋಣ, ಎಕ್ಸ್ ಮೈನಸ್ 4 ಆಗುತ್ತೆ. ಮೈನಸ್ 2 ಕಾಮನ್ ತೆಗೀರಿ, ಎಕ್ಸ್ ಮೈನಸ್ 4 ಆಗುತ್ತೆ, is to 0 ಆಗುತ್ತೆ. X minus 4 into x minus 2 equals 0 ಆಗುತ್ತೆ. ಎಕ್ಸ್ ವ್ಯಾಲ್ಯೂ ಡೈರೆಕ್ಟಾಗಿ ಬರೆಯೋಣ, 4 ಆಗುತ್ತೆ.
ಮತ್ತು ಎಕ್ಸ್ ವ್ಯಾಲ್ಯೂ ಇಲ್ಲಿ ಡೈರೆಕ್ಟಾಗಿ ಬರೆಯೋಣ, 2 ಆಗುತ್ತೆ. ಈ ಎರಡು ಎಕ್ಸ್ ಮತ್ತು ಎರಡು. ಇವಾಗ ಇದನ್ನು ಆಲ್ಫಾ ಮತ್ತು ಬೀಟಾ ಅಂತ ಕನ್ಸಿಡರ್ ಮಾಡೋಣ. ಆಲ್ಫಾ ಪ್ಲಸ್ ಬೀಟಾ ಇವೆರಡನ್ನ ಆ್ಯಡ್ ಮಾಡೋಣ. ಅವಾಗ ಎಷ್ಟಾಗುತ್ತೆ? 6 ಆಗುತ್ತೆ. ಆಲ್ಫಾ ಇಂಟು ಬೀಟಾ ಅಂದರೆ ಅವೆರಡನ್ನೇ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗೋಣ ಎರಡು ನಂಬರ್ಸ್ನ, 8 ಆಗುತ್ತೆ. ಫಾರ್ಮುಲಾ ವೆರಿಫೈ ಅಂತ ಹೇಳಿದಾರೆ ತಾನೆ? We have to verify alpha plus beta is to minus b by a. Formula ನಮಗೆ ಗೊತ್ತಿದೆ. ಮೈನಸ್ ಮೈನಸ್ ಬಿ ವ್ಯಾಲ್ಯೂ ಎಷ್ಟಿದೆ? ಇಲ್ಲಿದೆ ನೋಡಿ, ಬಿ ವ್ಯಾಲ್ಯೂ -6 ಇದೆ. ಅಂದರೆ ಮೈನಸ್ ಆಫ್ -6 ಆಗುತ್ತೆ, ಬೈ 1 ಆಗುತ್ತೆ. ಮೈನಸ್ ಆಫ್ -6 ಅಂದರೆ ಪ್ಲಸ್ ಆಗುತ್ತೆ, 6. ನೋಡಿ, ಇವೆರಡು ಕರೆಕ್ಟ್ ಆಗಿದೆ. Next alpha into beta formula c by a. C ಅಂದರೆ ಎಷ್ಟಿದೆ ವ್ಯಾಲ್ಯೂಸ್ ನೋಡೋಣ. 8 ಅಂತ ಬರಿಬೋದು. 8 by 1, that is to 8 only. ನೋಡಿ, ಇಷ್ಟು ತುಂಬ ಈಸಿ ಇರ್ತಕ್ಕಂಥದ್ದು ಇದು. ಈಸಿಯಾಗಿ ನೀವು 3 ಮಾರ್ಕ್ಸನ್ನು ಕಲಿಬೋದು, ಹೌದಾ? ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, ಇನ್ the given figure ಇಲ್ಲಿ ಕೊಟ್ಟಿದ್ದಾರೆ ABC ಮತ್ತು AMP ಅಂತಕ್ಕಂಥದ್ದು. ಈ ಎರಡು ಟ್ರಯಾಂಗಲ್ಸ್ ರೈಟ್ ಆ್ಯಂಗಲ್ ಟ್ರಯಾಂಗಲ್ಸ್ ಆಗಿರೋದ್ರಿಂದ ನಾನು ನೇರವಾಗಿ ಇಲ್ಲಿ ಎ ಕ್ರೈಟೀರಿಯಾ ಪ್ರಕಾರ ಹೋಗ್ಬಿಡ್ತೀನಿ. Angle B is to angle M ಅಂತ ಬರೆಯೋದು. ಎ ಆ್ಯಂಗಲ್ ಎರಡಕ್ಕೂ ಈ ಎರಡು ಟ್ರಯಾಂಗಲ್ಸಲ್ಲಿ ತೊಗೊಂಡ್ರೆ ಆ M angles A angle common ಇದೆ. ಹಾಗಾಗಿ ಅದನ್ನು ನಾವು ಸಿಮಿಲರ್ ಅಂತ ಹೇಳ್ಬೋದು, ರೇಷಿಯೋ ಬರೆಯುವುದು ಅಷ್ಟೇ. ನೋಡಿ, ಎಷ್ಟು ಈಸಿ ಇರ್ತಕ್ಕಂಥದ್ದು. Okay, excellent question, this is excellent ಅಂತ ಹೇಳ್ತಾ ಹೋಗ್ತೀನಿ. ಯಾವುದು? 28, question number 28. Concentrate on 28. ಯಾಕೆ ಅಂದರೆ ಇದನ್ನು ನಾನು ನಿಮಗೆ ಅದನ್ನು ಇಕ್ವೇಷನ್ಸ್ ಬರೆದು ಕೊಡ್ತೀನಿ, ನೀವು ಸಾಲ್ವ್ ಮಾಡ್ಕೊಳ್ಳಿ. ನೋಡಿ, the difference between two natural numbers is 5. Two natural numbers ಅಂತ ಹೇಳಿದ್ದಾರೆ. ಅದು ಮತ್ತು the difference between their reciprocals is ಅಂತ ಕೊಟ್ಟಿದ್ದಾರೆ 5 by 14. ಅದಕ್ಕೆ ನಾನು ಆ ಎರಡು ನಂಬರ್ಸ್ ಯಾವ್ಯಾವ ಅಂತ ಕೊಡ್ತೀನಿ, ನೀವು ಸಾಲ್ವ್ ಮಾಡ್ಕೊಳ್ಳಿ. ನೋಡಿ, ತುಂಬ ಈಸಿ ಇರ್ತಕ್ಕಂಥ ನಂಬರ್ಸ್, ಓಕೆನಾ? question ನಂಬರ್ ಎಷ್ಟದು? question ನಂಬರ್ 28 ಇದೆ. 28, question ನಂಬರ್ 28ಗೆ ಆನ್ಸರ್ ಬರೀತಾ ಇದ್ದೀನಿ. ಅದೇ ಟೂ ನಂಬರ್ಸ್ ಯಾವ್ಯಾವು? ಎಕ್ಸ್ ಆ್ಯಂಡ್ ವೈ ಅಂತ ತೊಗೊಳ್ಳೋಣ. X and y are the two numbers. Let ಏನು ತೊಗೊಳ್ಬೇಕು? X and y are the two numbers ಅಂತ ತೊಗೊಳ್ಳಿ, ಟೂ ನಂಬರ್ಸ್. ಮತ್ತು x is greater than y ಅಂತ ತೊಗೊಳ್ಳಿ. ಎಕ್ಸ್ ದೊಡ್ಡ ಸಂಖ್ಯೆ ಆಗಿರಲಿ ಅಂತ ತೊಗೊಳ್ಬೇಕು. ಅದಕ್ಕೆ x minus y is to 5 ಆಗುತ್ತೆ. ಇದು ಇಕ್ವೇಷನ್ ನಂಬರ್ 1 ಅಂತ ತೊಗೊಳ್ಳಿ. ಇದರಲ್ಲಿ ಬೇಕಾದ್ರೆ ನೀವು x is to 5 plus y ಅಂತಲೂ ತೊಗೊಳ್ಬೋದು, ಇದನ್ನು ಬರುತ್ತೆ. ನೆಕ್ಸ್ಟ್ there reciprocals ಅಂತ ಹೇಳಿದರೆ, ರೆಸಿಪ್ರೋಕಲ್ ಅಂತ ಹೇಳಿದಾಗ ನಾವು ಡಿನಾಮಿನೇಟರ್ ಏನಾಗುತ್ತೆ? 1 ಬೈ ವೈ ತೊಗೊಳ್ಬೇಕು. 1 by y minus reciprocal difference ಅಂದಾಗ ಇದು ತೊಗೊಳ್ಬೇಕು, ಇದು ದೊಡ್ಡದಾಗುತ್ತೆ. 1 by y minus 1 by x is ಕೊಟ್ಟು ರೇಷಿಯೋ ಎಷ್ಟು ಕೊಟ್ಟಿದ್ದಾರೆ? We have to take 14, 5 by 14, 5 by 14. ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಇಲ್ಲಿ ನೋಡಿ, ಎಕ್ಸ್ ವೈ ಆಗುತ್ತೆ. ಮತ್ತು cross multiplication x minus y is ಕೊಟ್ಟು 5 by 14 ಆಗುತ್ತೆ. X minus y value we know the x minus y ಇಲ್ಲಿ ಕೊಟ್ಟಿದ್ದೀವಿ ನೋಡಿ, 5. ಇಲ್ಲಿ ನಾನು ಡೈರೆಕ್ಟಾಗಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗ್ತೀನಿ. ಅಂದರೆ 5 by x minus y is ಕೊಟ್ಟು 5 by 14 ಆಗುತ್ತೆ. According to this one, 5 5 get cancel ಆಗುತ್ತೆ. X y is ಕೊಟ್ಟು 14 ಆಗುತ್ತೆ. ಇದು ಇಕ್ವೇಷನ್ ನಂಬರ್ 2 ಅಂತ ಬರಿಬೋದು. ಇದರಲ್ಲಿ 14 ಇದೆಯಲ್ವಾ, ಇಲ್ಲಿ ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಎಕ್ಸ್ ವ್ಯಾಲ್ಯೂನ ನಾವು ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ ನಿಮಗೆ ಒಂದು ಕ್ವಾಡ್ರಾಟಿಕ್ ಇಕ್ವೇಷನ್ ಬರುತ್ತೆ, ಈಸಿಯಾಗಿ ಮಾಡ್ಬೋದು. ಅಂದರೆ x y is ಕೊಟ್ಟು 14 ಅಂತ ತೊಗೊಂಡ್ರೆ ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಎಷ್ಟು ಗೊತ್ತಿ? X is ಕೊಟ್ಟು ವೈ ಪ್ಲಸ್ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ? ವೈ 5 plus y ಅಂತ, 5 ಪ್ಲಸ್ ವೈ ಎಕ್ಸ್ಗೆ ಸಬ್ಸ್ಟಿಟ್ಯೂಟ್ ಮಾಡೋಣ. ವೈ ಹಾಗೆ ಬರೆಯೋಣ, ಈಕ್ವಲ್ಸ್ 14. ಮಲ್ಟಿಪ್ಲಿಕೇಶನ್ ಮಾಡಿ, 5y plus y square equals 14 ಆಯಿತು. ಅಂದರೆ it implies y square y square plus 5y minus 14 equals 0. ನೋಡಿ, ಇದನ್ನು ಸಿಂಪ್ಲಿಫೈ ಮಾಡಿಕೊಂಡ್ರೆ ನಿಮಗೆ ವ್ಯಾಲ್ಯೂಸ್ ಬರುತ್ತೆ, ಹೌದಾ? ಆ ಥರ ಮಾಡಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟು ಥಿಯರಮ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಪ್ರಾಕ್ಟೀಸ್ ಮಾಡಿ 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 ಸುಸ್ತಾಗಿ ಹೋಗಿದ್ದೀರಾ, ಹೌದಾ? ಓಕೆ, ನೆಕ್ಸ್ಟ್ ಇದು ಅಷ್ಟೇ ನೋಡಿ, important. Again I will tell you important. M ಮತ್ತು ಎನ್ ರೇಷಿಯೋ ಕಂಡುಹಿಡಿಯೋದು ಹೇಳಿದ್ದಾರೆ. ಇಲ್ಲಿ ವೈ ಟರ್ಮ್ಸ್ ಒಂದೇ ತೊಗೊಳ್ರಿ, ವೈ ಕೋಆರ್ಡಿನೇಟ್ಸ್ ಒಂದೇ ತೊಗೊಳ್ರಿ, ಡೈರೆಕ್ಟಾಗಿ ವ್ಯಾಲ್ಯೂಸ್ ಬರುತ್ತೆ ಅದು. ಹಾಂ, ಓಕೆ, ಆ ಥರ ಮಾಡಿ, ಈಸಿ ಆಗಿದೆ. ನೆಕ್ಸ್ಟ್ ಪ್ರೂವ್ that ಕೊಟ್ಟಿದ್ದಾರೆ. ಇದು ನೋಡಿ, ಪ್ರೂವ್ that ಇದನ್ನು ಇಲ್ಲೇ ಮಾಡಿ ತೋರಿಸ್ಬಿಡ್ತೀನಿ ಬೇಗ, ಈಸಿ ಆಗಿದೆ. ಇಲ್ಲಿ LHS ಇರೋ ಬದಲು RHS ತೊಗೊಳ್ಳೋಣ. RHS ಏನಂತಿದೆ? Secant A minus tan A ಅಂತ ಇದೆ, ಹೋಲ್ ಸ್ಕ್ವೇರ್ ಇದೆ, ಹೌದಾ? ಎರಡು ಯಾವ್ದು ಬೇಕಾದ್ರೂ ತೊಗೊಂಡು ಬಂದು ನಾವು ಇದನ್ನು RHS ತೊಗೊಂಡಿದ್ದೀನಿ. ಇವಾಗ ಒನ್ ಬೈ ಕಾಸ್ ಆಗುತ್ತೆ ಇದು, one by cos A minus ಇದು sine A by cos A, ಕರೆಕ್ಟಾ? ಕಾಸ್ ಎ ಅಂತ ತೊಗೊಳ್ಬೋದು. LCM ಏನಾಗುತ್ತೆ? Cos A is the LCM. Cross multiplication ಮಾಡಿ, ಅವಾಗ cos A minus sine A, ಇದು ಹೋಲ್ ಸ್ಕ್ವೇರ್ ಬಿಡಬಾರ್ದು, ಹೋಲ್ ಸ್ಕ್ವೇರ್ ಇದು ಸೈನ್ ಎ, ಇದು ಅಗೈನ್ ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ನೋಡಿ, ಅದು ಏನಾಗಿದೆ? ಕಾಸ್ ಎ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗಿರೋದ್ರಿಂದ, ಸಾರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಇಲ್ಲಿ ಮಾಡಬಾರ್ದು. ಯಾಕೆ ಅಂದರೆ ಡಿನಾಮಿನೇಟರ್ ಸೇಮ್ ಇರೋದ್ರಿಂದ ನಾವು ಡೈರೆಕ್ಟಾಗಿ ಹೋಗ್ಬೇಕು ವಿನಃ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬಾರ್ದು. ಇಲ್ಲಿ ನೋಡಿ, ಈ ಥರನೇ ನಾವು ತಪ್ಪುಗಳು ಮಾಡೋದು, ಅದಕ್ಕೆ ಅಂಥವನ್ನ ಅವಾಯ್ಡ್ ಮಾಡ್ತಾ ಹೋಗಿ. ಇಲ್ಲಿ ಹೋಲ್ ಸ್ಕ್ವೇರ್ ಹಾಗೆ ಬರೆಯೋಣ. ಇಲ್ಲಿ ಕಾಸ್ ಎ ಇರೋದ್ರಿಂದ, ಕಾಸ್ ಎ ಸೇಮ್ ಇರೋದ್ರಿಂದ 1 minus sine A whole ಸ್ಕ್ವೇರೇ ಬರೀಬೇಕು. ಇವಾಗ ಇದನ್ನು ಸ್ಪ್ಲಿಟ್ ಮಾಡಿ ಬರೆಯೋಣ. ಅಂದರೆ 1 minus sine A whole square divide by ಇದು ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಅದನ್ನು ಮತ್ತೆ ಏನು ಮಾಡ್ತೀವಿ? ಒನ್ ಮೈನಸ್ ಸೈನ್ ಎ ಹಾಗೆ ಬರೆಯೋಣ. 1 minus sine A whole square divide by ಇದನ್ನು one square minus sine square ಅಂತ ಬರಿಬೋದು ಇದನ್ನು, ಹೌದಾ? Okay, then I will split here 1 minus sine A, sine A, ಆಮೇಲೆ 1 minus sine A, ಕರೆಕ್ಟಾ? Divide by 1 minus sine A, 1 minus sine A. ಕೆಳಗಡೆ ನೋಡಿ, a square minus b square formula, ಅಂದರೆ 1 plus sine A divide into 1 minus sine A ಆಗುತ್ತೆ. ಯಾವ್ಯಾವ ಕ್ಯಾನ್ಸಲ್ ಆಗುತ್ತೆ? ಒನ್ ಮೈನಸ್ ಸೈನ್ ಎ ಇದು ಕ್ಯಾನ್ಸಲ್ ಮಾಡಿ ಏನು ಬಂತು? We get RHS ನೋಡಿ, we get here 1 minus sine A divide by 1 plus sine A. ಅಂದರೆ LHS, RHS ಇಂದ ತೊಗೊಂಡು ಬಂದ್ವಿ, LHS ಬಂತು. We can prove like this. Very easy ಇದೆ, ಹೌದಾ? ಹಾಂ, ಈಸಿ ಇರ್ತಕ್ಕಂಥದ್ದು. ನೋಡಿ, ಇದು ಅಷ್ಟೇ ಎಕ್ಸಾಮ್ ಟೆಕ್ಸ್ಟ್ ಬುಕ್ ಪ್ರಾಬ್ಲಮೇ ಅಗೇನ್, ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ನೋಡಿ, ಮೀನ್ ಅಥವಾ ಮೋಡ್ ನಾನು ಪದೇ ಪದೇ ಹೇಳ್ತಿದ್ದೀನಿ, 100% ರಿಪೀಟೆಡ್ ಕ್ವಶನ್ಸು, ಅವನ್ನ ಸಾಲ್ವ್ ಮಾಡ್ಕೊಳ್ಳಿ. ಈಸಿ ಇದೆ. ಗ್ರಾಫ್ ಅಂತೂ ತುಂಬ ಈಸಿ ಇದೆ. ನೋಡಿ, ಇದು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಕ್ವಶನ್ನೇ, ಅದನ್ನು ಸಹ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನೋಡಿ, ಎ ಕ್ರೈಟೀರಿಯಾ ಥಿಯರಮ್ ಕೊಟ್ಟಿದ್ದಾರೆ, ಥೇಲ್ಸ್ ಥಿಯರಮ್ ಕೊಟ್ಟಿದ್ದಾರೆ ಅಂತ ನೋಡಬೇಕು. Drawn parallel to the triangle ಅಂತ ಹೇಳಿದ್ದಾರೆ, ಸೇಮ್ ರೇಷಿಯೋ ಅಂತ ಹೇಳಿದ್ದಾರೆ. ಅದನ್ನು ಥೇಲ್ಸ್ ಥಿಯರಮ್ನ ಪ್ರಾಬ್ಲಮ್, ಇದು ಸಹ ಪ್ರಾಬ್ಲಮ್ ಯಾವುದೇ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು. ಲಾಸ್ಟ್ question ವೆರಿ ಇಂಪಾರ್ಟೆಂಟ್ ನೋಡಿ, ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾವು ಥೀರಮ್ನ 5 ಮಾರ್ಕ್ಸಿಗೆ ಕೇಳೋದಿಲ್ಲ ಅಂತ ನಮಗೆ ಆಲ್ರೆಡಿ ಇನ್ಫಾರ್ಮೇಷನ್ ಬಂದಿದೆ. ಅದು ಕೇಳೋದಿಲ್ಲ, ಕೇಳಿದರೆ ಬರೀಬೋದು. ಆದರೆ ಇದನ್ನು ನೀವು ಭಾಳಷ್ಟು ವರ್ಕ್ ಮಾಡಬೇಕಾದ್ರೆ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸಲ್ಲಿ ತುಂಬ ಇಂಪಾರ್ಟೆಂಟ್. 5 ಮಾರ್ಕ್ಸಿಗೆ ಅದೇ ಚಾಪ್ಟರ್ನ ಆಯ್ಕೆ ಮಾಡ್ಕೊಳ್ಳಿ, ವರ್ಕ್ ಮಾಡಿ. ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಇದೆ, ಇದು ಸಹ ವರ್ಕ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಸಹ ವರ್ಕ್ ಮಾಡ್ತಾ ಹೋಗಿ. ಮತ್ತು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವರ್ಕ್ ಮಾಡಿ. ನೀವು ನೋಟ್ ಡೌನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಓಕೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.